ನಾವು ಅಂದುಕೊಂಡಿದ್ದೀವಿ ನಮಗೇನು ಬೇಕೋ ಅದು ಸಿಕ್ಕರೆ ಸಾಕು, ಅದಕ್ಕೋಸ್ಕರ ನನ್ನೆಲ್ಲ ಪ್ರಯತ್ನಗಳು, ನನ್ನ ಜೀವನದ ಎಲ್ಲ ಸಮಯವನ್ನು ಕೂಡ ನಾನು ಅದಕ್ಕೆ ಹಾಕ್ತೀನಿ ಅಂತ ನಾವು ಅಂದ್ಕೊಳ್ತೀವಿ. 10 ವರ್ಷದ ಹಿಂದೆ ಇದ್ದ ಕನಸು ನಮಗೆ ಈಗ ಇಲ್ಲ, ಹೌದಾ? ಹಾಗೆ ಇನ್ನು ಮುಂದೆ 10 ವರ್ಷ ಆದಮೇಲೆ ಆವಾಗ ಈಗಿರುವ ಕನಸು ಕೂಡ ತುಂಬ ಸಣ್ಣದು ಅಂತ ಅನಿಸುತ್ತೆ. ಆದ್ದರಿಂದ ನಾವು ಏನು ಮಾಡಬೇಕಾದ್ರೂ ಕೂಡ ಕರ್ತವ್ಯದಲ್ಲಿ ನಿರತರಾಗಿರಬೇಕು. ಈಗ ಉದಾಹರಣೆಗೆ ನನಗೆ ಒಂದು 10 ಕೋಟಿ ಹಣ ಬೇಕು ಅಂತ ಇದ್ದರೆ ಯಾವಾಗಲೂ ಹಣವನ್ನೇ ಚಿಂತನೆ ಮಾಡೋದು ಅಥವಾ ಹಣಕ್ಕೋಸ್ಕರ ಎಲ್ಲ ಪ್ರಯತ್ನವನ್ನು ಮಾಡೋದು ಅಲ್ಲ. ನಾವು ಹಣದ ಬಗ್ಗೆ ಚಿಂತನೆಯನ್ನೇ ಮಾಡಬಾರ್ದು. ನಾವು ಏನು ಮಾಡಬೇಕು ಅಂತಂದರೆ ಆ 10 ಕೋಟಿ ಹಣಕ್ಕಿಂತ ಹೆಚ್ಚಿನ ಹಣ ಬರುವಂತಹ ಅರ್ಹತೆಯನ್ನು, ಯೋಗ್ಯತೆಯನ್ನು ನಾವು ಪಡೆದುಕೊಳ್ಬೇಕು. ಅದಕ್ಕಿರುವಂತಹ ದಾರಿ ಒಂದೇ ಒಂದು, ಅದನ್ನು ಶ್ರೀಕೃಷ್ಣ ಪರಮಾತ್ಮ ಮಾತ್ರ ಭಗವದ್ಗೀತೆಯಲ್ಲಿ ಹೇಳಿರುವಂಥದ್ದು. ಅದೇ ಮಾತು, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೂಹು ಮಾತೇ ಸಂಗೋಸ್ತ್ವ ಕರ್ಮಣಿ. ಅದ್ಭುತವ ಇದೊಂದು ಶ್ಲೋಕ ಸಾಕು. ಇದನ್ನೇ ತಿರುಚಿ ಮುರುಚಿ ಅನೇಕ ರೀತಿಯಲ್ಲಿ ಇವತ್ತಿನ ದಿವಸ ಬೇರೆ ಬೇರೆಯವರು ಅದನ್ನು ಅರ್ಥ ಮಾಡಿಕೊಂಡು ಅವರು ಜೀವನದಲ್ಲಿ ಯಶಸ್ಸನ್ನು ಹೊಂದುತ್ತಾ ಇದ್ದಾರೆ. ಇದು ಮೂಲ ಮಂತ್ರ, ಸಕಲ ಯಶಸ್ಸುಗಳ, ಸಕಲ ಇಷ್ಟಾರ್ಥಗಳ ಮೂಲ ಮಂತ್ರ ಇದು ಒಂದೇ ಶ್ಲೋಕ. ನಾವು ಯಾವಾಗಲೂ ಕೂಡ ನಮ್ಮ ನಮ್ಮ ಕರ್ತವ್ಯ ಏನಿದೆಯೋ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸಬೇಕು. ಅವತ್ತಿನ ದಿವಸದಲ್ಲಿ ನಾವು ಏನನ್ನು ಚಾಯ್ಸ್ ಮಾಡಬೇಕು, ಎದ್ದ ತಕ್ಷಣ ಕಷ್ಟದ ಸನ್ನಿವೇಶಗಳನ್ನು ನಾವು ಚಾಯ್ಸ್ ಮಾಡಬೇಕು. ನಾವು ಎಷ್ಟು ಕಷ್ಟವನ್ನು ನಾವು ಚಾಲೆಂಜಾಗಿ ನಾವು ತಗೊಳ್ತಾ ಹೋಗ್ತೀವೋ ಮುಂದೆ ನಮಗೆ ಈ ದೊಡ್ಡ ದೊಡ್ಡ ಕಷ್ಟಗಳನ್ನು ಕೂಡ ಚಾಲೆಂಜ್ ಮಾಡುವಂತಹ ಮನೋವೈಶಾಲ್ಯ ಅನ್ನುವಂಥದ್ದು ಬರುತ್ತೆ. ಆಗ ನಮಗೆ ಸುಖ ಆಗಲಿ ಕಷ್ಟ ಆಗಲಿ ಎಲ್ಲವನ್ನೂ ಕೂಡ ಮೆಟ್ಟಿ ನಾವು ನಿಂತಿರ್ತೀವಿ. ನಮಗೆ ಕಷ್ಟವೂ ಬೇಡ, ಸುಖವೂ ಬೇಡ, ಎರಡನ್ನೂ ಕೂಡ ನಾವು ದಾಟಿ ಮುಂದೆ ಹೋಗಬೇಕು. ನಾವು ಅಂದುಕೊಳ್ತೀವಿ, ನಿಮಗೂ ಕೂಡ ಅನೇಕರು ಅಂದಿರ್ತಾರೆ, ತುಂಬ ಈಗ ಕಷ್ಟಪಟ್ಟರೆ ಮುಂದೊಂದು ದಿವಸ ಸುಖ ಬರುತ್ತೆ ಅಂತ. ಮುಂದೆ ಬರುವಂತಹ ಮಹಾಸುಖ ಆದಮೇಲೆ ಮಹಾ ಕಷ್ಟ ಬರಲ್ವಾ? ಹಾಗಿದ್ರೆ ಸುಖ ಕಷ್ಟ ಎರಡನ್ನೂ ಕೂಡ ದಾಟಿ ನಾವು ನಿಲ್ಲುವಂತಹ ಮನೋಭಾವನ ನಾವು ಹೊಂದಬೇಕು ಅಂತ ಆಗಿದ್ದರೆ ನಿರಂತರ ನಾವು ನಮ್ಮ ಏನು ಕರ್ತವ್ಯಗಳಿದೆ ಆ ಕರ್ತವ್ಯಗಳಲ್ಲಿ ನಾವು ನಿರತರಾಗಿರಬೇಕು. ಒಂದು ವೇಳೆ ಈ ಕೆಲಸವನ್ನು ನಾನು ಮಾಡಿದ್ರೆ ನನಗೆ ಇಂಥ ಫಲ ಸಿಗುತ್ತೆ ಅಂತ ಅಂದುಕೊಂಡು ಅದಕ್ಕೂ ಅದಕ್ಕೂ ಪರಸ್ಪರ ಕಾರ್ಯಕಾರಣ ಭಾವನ ಯೋಚಿಸಿ ನಾವು ಆ ಕೆಲಸವನ್ನು ಮಾಡಿದ್ರೆ ನಮಗೆ ಸೋಲು ನಿಶ್ಚಯ. ಯಾವತ್ತೂ ಕೂಡ ಕರ್ತವ್ಯವನ್ನು ಕರ್ತವ್ಯ ದೃಷ್ಟಿಯಿಂದ ಅಷ್ಟೇ ಮಾಡಬೇಕು, ಈ ಪ್ರಯೋಜನ ಸಿಗಬೇಕು ಅಂತ ನಾವು ಮಾಡಬಾರ್ದು. ನಾನು ಈ ಕೆಲಸವನ್ನು ಮಾಡಿದೆ, ಇದಕ್ಕೆ ಫಲ ಸಿಗಲಿಲ್ಲ, ಆದ್ದರಿಂದ ನಾನು ಈ ಕಾರ್ಯವನ್ನು, ಈ ಕರ್ಮವನ್ನು ನಾನು ಪರಿತ್ಯಾಗ ಮಾಡ್ತೀನಿ. ಉದಾಹರಣೆಗೆ ನಾವು 108 ದಿವಸಗಳ ಕಾಲ ನಾನು ಒಂದು ಸೇವೆಯನ್ನು ಮಾಡ್ತೀನಿ, ಈ 109ನೇ ದಿವಸ ನನಗೆ ಈ ಫಲ ಸಿಗಬೇಕು.
ಅಂತ ನೀವೇನಾದರೂ ಅಂದುಕೊಂಡ್ರೆ ಆಗ ನಿಮಗೆ ಯಶಸ್ಸು ಖಂಡಿತ ಸಿಗಲ್ಲ. ಯಾಕೆ ಅಂತಂದರೆ ಈ 108 ದಿವಸಗಳ ಸೇವೆಗೆ ಒಂದು ಸೀಮೆ ಇಲ್ಲ. ಇದರಿಂದ ಬರುವಂತಹ ಪ್ರಯೋಜನಗಳಿಗೆ ಒಂದು ಸೀಮೆ, ಒಂದು ಚೌಕಟ್ಟಿಲ್ಲ. ನೀವು ಚೌಕಟ್ಟು ಹಾಕಿ ಕೂಡಿಸಿದ್ದೀರಿ, ಅದು ಚೌಕಟ್ಟನ್ನು ಮೀರಿ ಇರುವಂತಹ ಮಹಾ ಒಂದು ಶಕ್ತಿ ಅದರಲ್ಲಿದೆ. ನೀವು ಅದಕ್ಕೆ ಒಂದು ಸೀಮೆ ಮಾಡಿದ್ದೀರಿ, ಅದಕ್ಕೊಂದು ಸೀಮಿತಗೊಳಿಸಿದ್ದೀರಿ. ಆದ್ದರಿಂದ ಈಗ ಒಬ್ಬ ವ್ಯಕ್ತಿ, ತುಂಬ ದೊಡ್ಡ ವ್ಯಕ್ತಿ, ಅವನು ತುಂಬ ದೊಡ್ಡ ಜ್ಞಾನಿ, ಪ್ರಪಂಚವನ್ನೇ ಆಳುವಂಥ ಜ್ಞಾನ ಅವನಲ್ಲಿರುತ್ತೆ. ಅಂಥ ವ್ಯಕ್ತಿಯನ್ನು ನೀವು ಮೊದಲನೆಯ ತರಗತಿಯ ಪರೀಕ್ಷೆಯಲ್ಲಿ ಪಾಸಾದ ಶ್ರೇಷ್ಠ ವ್ಯಕ್ತಿ ಅಂತ ನೀವು ಸನ್ಮಾನ ಮಾಡಿದ್ರೆ, ಮೊದಲನೇ ಕ್ಲಾಸಲ್ಲಿ ಇವನು ಫಸ್ಟ್ ಕ್ಲಾಸ್ ಬಂದು ನಾನು ಸನ್ಮಾನ ಮಾಡಿದ್ರೆ ಹೇಗೆ ಅದು ಅವಮಾನವೇ ಆಗುತ್ತೋ ಹಾಗೆ ಈ ಎಲ್ಲದಕ್ಕೂ ಕೂಡ ಒಂದು ಸೀಮೆಯನ್ನು ಹಾಕಬಾರ್ದು. ಇದನ್ನೆಲ್ಲ ಮೀರಿ ನಾವು ಮುಂದೆ ಹೋಗಬೇಕು. ಇವತ್ತಿನ ದಿವಸ ನಾವು ಯಾಕೆ ಕಷ್ಟವನ್ನೇ ನಾವು ಅನುಸರಿಸಬೇಕು, ಕಷ್ಟನೇ ನನಗೆ ಬೇಕು ಅಂತ ಯಾಕೆ ನಾವು ಹೇಳಬೇಕು, ಹಾಗೂ ಎಲ್ಲವನ್ನೂ ನಾವು ಚಾಲೆಂಜಾಗಿ ಯಾಕೆ ತಗೊಳ್ಬೇಕು ಅಂತಂದರೆ ಅದರಿಂದ ಮುಂದೆ ಸುಖ ಬರುತ್ತೆ ಅಂತಲ್ಲ. ಈ ಕಷ್ಟ ಸುಖ ಎರಡನ್ನೂ ಕೂಡ ಮೀರಿ ನಿಂತು ನಾನು ಮುಂದೆ ಏನೋ ಒಂದು ದೊಡ್ಡ ಸಾಧನೆನ ನಾನು ಮಾಡಬೇಕಾಗಿರುವಂತಹ ಮನೋಭಾವ ನಮ್ಮಲ್ಲಿ ಇರಬೇಕು. ಆದ್ದರಿಂದ ಕೃಷ್ಣ ಪರಮಾತ್ಮ ಹೇಳುವಂತಹ ಭಗವದ್ಗೀತೆಯಲ್ಲೇ ಪ್ರಸಿದ್ಧವಾದ ಒಂದು ಶ್ಲೋಕ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನಿನ್ನ ಕರ್ತವ್ಯ ಏನು ಇದೆಯೋ ಅದನ್ನು ಮಾತ್ರ ಮಾಡಬೇಕು, ಇದರಿಂದ ನಿನಗೆ ಫಲ ಸಿಗುತ್ತೆ ಅಂತ ಮಾಡಬಾರ್ದು. ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸಬೇಕು. ಹಾಗಿದ್ದರೆ ಇದೊಂದು ನಮ್ಮ ಎಲ್ಲ ಉತ್ಸಾಹಗಳಿಗೂ ಕೂಡ ಭಂಗವನ್ನು ತರುವಂತಹ ಒಂದು ಮಾತಲ್ವಾ ಅಂತ ನಿಮಗೆ ಅನಿಸುತ್ತೆ. ಹಾಗಲ್ಲ, ನೀವು ಏನು ಅಂದುಕೊಂಡಿದ್ದೀರೋ ಅದಕ್ಕೂ ಲಕ್ಷ ಪಟ್ಟು ಹೆಚ್ಚಿನ ಶಕ್ತಿ ಅದರಲ್ಲಿದೆ. ಅದಕ್ಕೊಂದು ಸೀಮೆ ಮಾಡಬೇಡಿ, ಅದಕ್ಕೊಂದು ಚೌಕಟ್ಟು ಹಾಕಬೇಡಿ ಅನ್ನೋದು ಅಷ್ಟೇ ಇದರ ಅಭಿಪ್ರಾಯ. ಯಾರೇ ಒಬ್ಬ ಯಶಸ್ಸನ್ನು ಸಾಧಿಸಿರುವಂತಹ ವ್ಯಕ್ತಿಗಳು ಇವತ್ತಿನ ದಿವಸ ಅವರು ಏನು ಸುಖ, ಅವರ ಅಕೌಂಟಲ್ಲಿ ಕೋಟಿ ಕೋಟಿ ಹಣ ಇದೆ, ಅವರು ಸುಖವಾಗಿದ್ದಾರೆ ಅಂತ ಅಂದುಕೊಳ್ಬೇಡಿ. ನಮ್ಮೆಲ್ಲರಿಗಿಂತಲೂ ಕೂಡ ಹೆಚ್ಚಿನ ಕಷ್ಟವನ್ನು ಅವರು ಚಾಲೆಂಜಾಗಿ ಇವತ್ತಿನ ದಿವಸವೂ ಕೂಡ ತೆಗೆದುಕೊಳ್ತಾ ಇರ್ತಾರೆ. ನಮ್ಮೆಲ್ಲರಿಗಿಂತ ಹೆಚ್ಚಿನ ಟೆನ್ಷನ್ ಅವರಲ್ಲಿರುತ್ತೆ. ಆದರೆ ಅವರು ಮೇಲೆ ಮೇಲೆ ನಿರಂತರ ಪ್ರಯಾಣವನ್ನು ಮಾಡ್ತಲೇ ಇರ್ತಾರೆ. ಹಾಗೆ ನಾವು ಕೂಡ, ನಾವು ಏನೇ ಒಂದು ಅಪೇಕ್ಷೆ ಪಡುವುದಾದರೂ ಕೂಡ ನಾವು ಈ ಕರ್ತವ್ಯವನ್ನು ಯಾವತ್ತೂ ಕೂಡ ನಾವು ಮರೆಯಬಾರದು. ಆದ್ದರಿಂದ ನಮ್ಮ ನಮ್ಮ ದಿನಚರಿ ಹೇಗಿರಬೇಕು ಅಂದರೆ, ಇವತ್ತಿನ ದಿವಸ ನಾನು ಏನು ಕೆಲಸವನ್ನು ಮಾಡಬೇಕು ಅದನ್ನೇ ನಾನು ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಬೇಕು. ಸಾಮಾನ್ಯವಾಗಿ ನಮ್ಮ ಮನಸ್ಸಿನ ಒಂದು ಸ್ವಭಾವ ಏನು ಅಂತ ಅಂದರೆ, ಯಾವುದು ನಮಗೆ ಒಳ್ಳೆಯದೋ, ಯಾವುದು ನಮ್ಮ ಉದ್ಧಾರಕ್ಕೆ ಕಾರಣವೋ ಅದನ್ನು ಅದು ರಿಜೆಕ್ಟ್ ಮಾಡುತ್ತೆ, ಅದನ್ನು ಅದು ಹಿಂಸೆ ಅಂತ ಪರಿಗಣನೆ ಮಾಡುತ್ತೆ. ಇದು ನಮ್ಮ ಮನಸ್ಸಿನ ಒಂದು ಸ್ವಭಾವ. ಎಲ್ಲಿ ನಮ್ಮ ಶ್ರೇಯಸ್ಸಿದೆ, ಎಲ್ಲಿ ನಮ್ಮ ಯಶಸ್ಸಿದೆ, ಅದಕ್ಕೋಸ್ಕರ ನಾವೇನು ಹೆಜ್ಜೆಗಳನ್ನು ಇಡ್ತೀವಿ, ಅದರಲ್ಲಿ ನೋವು ಇದೆ, ಕಷ್ಟ ಇದೆ ಅಂತ ಮನಸ್ಸು ತೀರ್ಮಾನ ಮಾಡಿ ಕೂತ್ಬಿಟ್ಟಿದೆ. ಉದಾಹರಣೆಗೆ ನಾವು ದಿವಸಕ್ಕೆ ಒಂದು 20 ನಿಮಿಷಗಳ ಕಾಲ ಧ್ಯಾನವನ್ನು ಮಾಡ್ತಾ ರಾಯರ ಸೇವೆಯನ್ನು ಮಾಡಿದ್ರೆ ನಮಗೆ 40ರಿಂದ 50 ದಿವಸದಲ್ಲಿ ಅಥವಾ 108 ದಿವಸಗಳಲ್ಲಿ ನಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಾವು ಮಾಡಲ್ಲ, ಒಂದೇ ಕಡೆ ಕೂತು ಧ್ಯಾನ ಮಾಡಲ್ಲ. ಬೇಕಾದರೆ ದಿವಸವಿಡೀ ಬೇರೆ ಏನಾದರೂ ಮಾಡ್ತೀವಿ ಹೊರತು 20 ನಿಮಿಷ ನಾವು ಧ್ಯಾನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ನಮ್ಮ ಮನಸ್ಸು ಅಂತಃಪ್ರಜ್ಞೆ ಹೇಳುತ್ತೆ, ಇದನ್ನು ಮಾಡಬೇಡ, ಇದು ಹಿಂಸೆ, ಇದು ತುಂಬ ಕಷ್ಟ ಅಂತ ಹೇಳಿ ಇದು ರಿಜೆಕ್ಟ್ ಮಾಡಿಬಿಡುತ್ತೆ. ಅದು ಯಾವಾಗ ನಮ್ಮ ಅಂತಃಪ್ರಜ್ಞೆ ರಿಜೆಕ್ಟ್ ಮಾಡುತ್ತೋ ಬಾಹ್ಯ ಮನಸ್ಸು ಚಂಚಲವಾಗಿರುತ್ತೆ, ಅದು ಅದನ್ನು ಸ್ವೀಕಾರ ಮಾಡಲ್ಲ. ಇದು ಅಷ್ಟೇ ಅಲ್ಲ, ಇನ್ನೊಬ್ಬರಿಗೇನಾದರೂ ನಾವು ಒಳ್ಳೆಯದನ್ನು ಮಾಡಬೇಕು, ಅವರಿಗೇನಾದರೂ ಕೈ ಬಿಚ್ಚಿ ಅವ್ರಿಗೆ ಕೊಡಬೇಕು ಅಂದರೆ ನಮ್ಮ ಅಂತಃಪ್ರಜ್ಞೆ ಹೇಳುತ್ತೆ, ನೀನು ಅವನಿಗೆ ಕೊಟ್ಬಿಟ್ರೆ ನೀನು ಬರಿದಾಗ ಹೋಗ್ತೀನಿ, ನೀನು ಕೊಡಬೇಡ. ಇನ್ನೊಬ್ಬರಲ್ಲಿ ಏನಾದರೂ ನಾವು ಯಶಸ್ಸನ್ನು, ಶ್ರೀಮಂತಿಕೆಯನ್ನು ನಾವು ಚಿಂತನೆ ಮಾಡಿದ್ರೆ ನಮಗದು ಸಿಗುತ್ತೆ. ಆದರೆ ನಮ್ಮ ಅಂತಃಪ್ರಜ್ಞೆ ಹೇಳುತ್ತೆ, ಹಾಗೆ ಮಾಡಬೇಡ, ಯಾಕೆ ಅಂತಂದರೆ ನೀನು ಇನ್ನೊಬ್ರಿಗೂ ಒಳ್ಳೆಯದನ್ನು ನೀನು ಚಿಂತನೆ ಮಾಡಿದ್ರೆ ನೀನು ಬಡವ ಆಗೋಗ್ತಿ ಅಂತ. ಹೀಗೆ ಎಲ್ಲವನ್ನೂ ಕೂಡ ಅದು ರಿಜೆಕ್ಟ್ ಮಾಡ್ತಾ ಹೋಗುತ್ತೆ. ನಾವು ಇದನ್ನು ಕೇವಲ ವಿಮರ್ಶೆಯಿಂದ ಅಷ್ಟೇ ಅದಕ್ಕೆ ಬುದ್ಧಿಯನ್ನು ಹೇಳಿ ಅದನ್ನು ಹೊಸ ವಿಚಾರವನ್ನು ಅದಕ್ಕೆ ತಿಳಿಸ್ಬೇಕು, ಆಗ ಅದು ಸರಿ ಹೋಗುತ್ತೆ. ಯಾವಾಗ ನಾವೊಂದು ಅಂಶವನ್ನು ಸಂಪೂರ್ಣವಾಗಿ ವಿಚಾರವನ್ನು ಮಾಡಿ ನಮ್ಮ ಅಂತಃಪ್ರಜ್ಞೆಗೆ ಸಂದೇಶವನ್ನು ನಾವು ಕಳಿಸ್ತೀವೋ ಅದು ಮುಂದೆ ಅಂಥ ತಪ್ಪನ್ನು ಮಾಡಲ್ಲ. ಅದಕ್ಕೋಸ್ಕರವೇ ಹೊರಟಿರುವಂಥದ್ದು ಭಗವದ್ಗೀತೆ, ಮಹಾಭಾರತ, ಭಾಗವತ ಎಲ್ಲ ಗ್ರಂಥಗಳು ಹೊರಟಿರುವಂಥದ್ದು ನಮ್ಮ ಅಂತಃಪ್ರಜ್ಞೆಗೆ ಬುದ್ಧಿಯನ್ನು ಹೇಳುವುದಕ್ಕೋಸ್ಕರ ಹೊರತು ಈ ಬಾಹ್ಯ ಪ್ರಜ್ಞೆಗೆ ಅಲ್ಲ, ಬಾಹ್ಯ ಮನಸ್ಸಿಗೆ ಅಲ್ಲ. ಯಾಕೆಂದರೆ ಅದೆಲ್ಲವನ್ನೂ ಕೂಡ ನೋವು, ಹಿಂಸೆ, ನಾನು ಒಂದು ಗಂಟೆ ಕೂತು ಜಪ ಮಾಡ್ತೀನಿ, ಸಂಧ್ಯಾವಂದನೆ ಮಾಡ್ತೀನಿ ಅಂದರೆ ಅದು ಬೇಡ ಅಂತ ರಿಜೆಕ್ಟ್ ಮಾಡುತ್ತೆ. ಇದರಲ್ಲಿ ಸುಖ ಇಲ್ಲ, ಅದ್ರ ಬದಲು WhatsApp ನೋಡೋಣ, ಯೂಟ್ಯೂಬ್ ನೋಡೋಣ, ಇನ್ನೇನೋ ಧಾರಾವಾಹಿ ಫಿಲಮ್ ನೋಡೋಣ, ಇಂಥದ್ರಲ್ಲಿ ಹೆಚ್ಚು ಆಸಕ್ತಿ ಬರುತ್ತೆ. ಯಾಕೆ ಅಂದರೆ ಇದರಲ್ಲಿ ತುಂಬ ಸುಖ ಇದೆ ಅಂತ. ಅದು ಯಾವುದರಲ್ಲಿ ಸುಖ ಇದೆ ಅಂತ ತಿಳ್ಕೊಂಡಿದೆ ಅದರಲ್ಲಿ ದುಃಖ ಇದೆ, ಯಾವುದರಲ್ಲಿ ದುಃಖ ಇದೆ ಅಂತ ತಿಳ್ಕೊಂಡಿದೆ ಅದರಲ್ಲಿ ಸುಖ ಇದೆ. ಈ ಒಂದು ಅರಿವು ಇಲ್ಲದೆ ನಾವು ಕರ್ತವ್ಯದಿಂದ ಭ್ರಷ್ಟರಾಗ್ತಾ ಇದ್ದೀವಿ. ನಾವು ಕರ್ತವ್ಯದಿಂದ ಭ್ರಷ್ಟರಾಗಬಾರದು ಅಂತ ಅಂದರೆ ಅದು ಕೇವಲ ಜ್ಞಾನದಿಂದ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಜ್ಞಾನ ಅಂದ್ರೇನು? ಸಂಪೂರ್ಣ ವಿಮರ್ಶೆಯಿಂದ ಕೂಡಿರುವಂತಹ ವಿಚಾರವಂತಿಕೆ. ಆ ಜ್ಞಾನಕ್ಕಿಂತ ಶ್ರೇಷ್ಠವಾದ ವಸ್ತು ಈ ಪ್ರಪಂಚದಲ್ಲಿ ಮತ್ತೊಂದು ಇಲ್ಲ, ಅದೇ ಶ್ರೇಷ್ಠ. ಪ್ರಪಂಚದಲ್ಲಿ ಬಹಳ ಸಂಪತ್ಭರಿತವಾದ ವಸ್ತು ಪದಾರ್ಥ ಅಂದರೆ ಅದು ಜ್ಞಾನ ಮಾತ್ರ. ಇಂತಹ ಜ್ಞಾನವನ್ನು ನಾವು ಪಡೆದುಕೊಳ್ಬೇಕು. ಆಗ ನಮ್ಮ ಈ ಎಲ್ಲ ಸಂಶಯಗಳು, ವಿಪರೀತ ಜ್ಞಾನಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ನಾವು ನಿರಂತರ ಕರ್ತವ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ತೀವಿ. ಹಾಗಾಗಿ ನಾವಿಲ್ಲಿ ತಿಳಿದುಕೊಳ್ಬೇಕಾದ ಮುಖ್ಯವಾದ ವಿಷಯ ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಆ ಫಲಕ್ಕೂ ಕರ್ಮಕ್ಕೂ ಪರಸ್ಪರ ಕಾರ್ಯಕ. ನಾನಿವತ್ತು ಒಂದು ರಜತ ಮಹೋತ್ಸವ ಮಾಡಿಸ್ತೀನಿ, ನನಗೆ ಕೆಲಸ ಸಿಗಬೇಕು, ಹೀಗೆ ನಾವು ಕಾರ್ಯಕಾರಣ ಭಾವವನ್ನು ಜೋಡಿಸಿ ನಾವು ಕೆಲಸವನ್ನು ಮಾಡಿದ್ರೆ ಆಗ ನಮಗೆ ತುಂಬ ಅದರಿಂದ ಅನರ್ಥಗಳು ಮತ್ತು ಕಳೆದುಕೊಳ್ಳುವಂಥದ್ದು ಬಹಳ ಇರುತ್ತೆ. ಈ ಎಲ್ಲ ಇಲ್ಲಿಯ ತನಕ ಹೇಳಿದ ಎಲ್ಲ ವಿಚಾರಗಳನ್ನು ನೀವು ಅರ್ಥ ಮಾಡಿಕೊಳ್ಳಿ. ಅರ್ಥ ಮಾಡಿಕೊಂಡು ಶುದ್ಧ ಮನಸ್ಸಿನಿಂದ, ಈಗ ನಿಮಗೆ 10 ಲಕ್ಷ ಹಣ ಬೇಕು ಅಂದರೆ 10 ಲಕ್ಷ ಬೇಕು ಅಂತ ಹೇಳಿ ಎಲ್ಲರ ಹತ್ರ ಹಣ ಕೇಳೋದಲ್ಲ, ನಿಮ್ಮ ಜ್ಞಾನವಂತಿಕೆಯಿಂದ ಅದನ್ನು ಹೆಚ್ಚು ಹೆಚ್ಚು ನಿಮ್ಮ ಕರ್ತವ್ಯದಲ್ಲಿ ನೀವು ತೊಡಗಿಕೊಳ್ಬೇಕು. ಆವಾಗ 10 ಲಕ್ಷ ಅಲ್ಲ, 10 ಕೋಟಿ ಅಲ್ಲ, ಅದಕ್ಕಿಂತ ಇನ್ನೂ ಹೆಚ್ಚು ಹೆಚ್ಚು ನೀವು ಉತ್ತಮ ಫಲಿತಾಂಶವನ್ನು ನೀವು ಪಡೆದುಕೊಳ್ತೀರಿ ಎಂಬುದಾಗಿ ಹೇಳ್ತಾ, ಇವತ್ತಿನ ದಿವಸ ಮೈಸೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಭಾರತಿಯವರು ರಾಯರ ನಾಮಲೇಖನದಿಂದ ಅದ್ಭುತವಾದ ಅನುಭೂತಿಯನ್ನು ಅನುಭವಿಸಿದ್ದಾರೆ. ಅದನ್ನು ಇವರು ಮುಕ್ತ ಕಂಠದಿಂದ ರಾಯರ ಭಕ್ತಿಯ ಅಭಿವೃದ್ಧಿಗೋಸ್ಕರ ರಾಯರ ಭಕ್ತರ ಮುಂದೆ ಹೇಳುವವರಿದ್ದಾರೆ. ಭಾರತಿಯವರು ನಿಜವಾಗಿಯೂ ಕೂಡ ತುಂಬ ಪ್ರಾಕ್ಟಿಕಲ್ಲಾಗಿ ಅನುಭವಿಸಿ ರಾಯರ ನಾಮ ಲೇಖನವನ್ನು ಮಾಡಿದ್ದಾರೆ. ನಾನು ಅನೇಕ ಬಾರಿ ಹೇಳಿದ್ದೇನೆ, ನಾಮಲೇಖನವನ್ನು ಮಾಡ್ತಾ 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 ನೀವು ಧ್ಯಾನ ಸ್ಥಿತಿಗೆ ತೆರಳಬೇಕು ಅಂತ. ನನ್ನ ಮಾತನ್ನು ಇವರು ಖಂಡಿತ ಕೇಳಿಸ್ಕೊಂಡಿಲ್ಲ ಭಾರತಿಯವರು, ಆದರೂ ಹಾಗೆ ಮಾಡಿದ್ದಾರೆ. ಅವ್ರಿಗೆ ಒಂದು ಅನಿಸಿದೆ, ಇದು ಧ್ಯಾನದ ಕಡೆ ನಮ್ಮನ್ನು ಕರೆದುಕೊಂಡು ಹೋಗುತ್ತೆ ಅಂತ. ಹಾಗೆ ಇವರು ರಾಯರ ನಾಮಲೇಖನ ನಾವು ಮಾಡ್ತಾ ಇರ್ತೀವಿ, ಆದರೆ ಗಾಢವಾಗಿ ಅದೇ ಚಿಂತನೆಯಲ್ಲಿ ಮುಳುಗಿದಾಗ ನಾವು ಯಾವುದೋ ಲೋಕಕ್ಕೆ ನಾವು ಹೊರಟು ಹೋಗ್ತೀವಿ. ಆಗ ನಮ್ಮ ಮನಸ್ಸು, ಅಂತರಂಗ, ಬಹಿರಂಗ ಎಲ್ಲವೂ ಕೂಡ ಒಂದೇ ವಿಷಯದಲ್ಲಿ ಕಾರ್ಯಪ್ರವೃತ್ತವಾಗುತ್ತೆ. ಒಂದೇ ವಿಷಯದಲ್ಲಿ ಕಾರ್ಯಪ್ರವೃತ್ತವಾದಾಗ ನಮ್ಮ ಕೆಲಸ ಒಂದು ಸೆಕೆಂಡ್ನಲ್ಲಿ ಆಗೋಗ್ಬಿಡುತ್ತೆ, ಕೂಡಲೇ ಆಗುತ್ತೆ ಹಾಗೂ ಯಶಸ್ವಿ ಭರಿತವಾಗುತ್ತೆ. ಇವತ್ತಿನ ದಿವಸ ಭಾರತಿಯವರು ತಮ್ಮ ಅನುಭವವನ್ನು ಏನು ಹೇಳ್ತಾರೆ ಎಂಬುದನ್ನು ಈಗ ಕೇಳೋಣ ಬನ್ನಿ.
ಅವ್ರ ಮಹಿಮೆ ಹೇಳೋದು ಎಷ್ಟು. ಇವತ್ತು ನಾವು ಜೀವನ ಮಾಡ್ತಿದ್ದೀವಿ, ಜೀವಿಸ್ತಾ ಇದ್ದೀವಿ, ನಮ್ಮ ನಾಡಿಗಳಲ್ಲಿ ರಕ್ತ ಹರಿತಾ ಇದೆ, ನಾವು ಉಸಿರಾಡ್ತಾ ಇದ್ದೀವಿ ಅಂದರೆ ಅದಕ್ಕೆಲ್ಲ ಶ್ರೀ ರಾಘವೇಂದ್ರ ಗುರುಗಳೇ ಕಾರಣ.
ಆಯಿತು, ಇದು ಇಷ್ಟು ನಂದು ನಡೀತಾ ಇತ್ತು. ಕ್ರಮೇಣ ಏನಾಯಿತು, ನಾನು ಕಲಿಯುಗ ಕಲ್ಪತರು ಗ್ರಂಥ ಓದಿದೆ. ಮಂತ್ರಾಲಯಕ್ಕೆ ಹೋದಾಗ ತಗೊಂಡು ಬಂದು ಅದನ್ನು ಗ್ರಂಥದ ಅಧ್ಯಯನ ಮಾಡಿದೆ. ಆಮೇಲೆ ರಾಘವೇಂದ್ರ ವಿಜಯದು ಅಧ್ಯಯನ ಮಾಡಿದೆ. ಆಮೇಲೆ ರಾಯರೇ ಸ್ವತಃ ಬರೆದಿರೋದು ಇದು ಸರ್ವಸಂಕಲ್ಪ ಗದ್ಯ, ಪ್ರಾತಃ ಸಂಕಲ್ಪ ಗದ್ಯ, ಶ್ರೀಕೃಷ್ಣ ಚಾರಿತ್ರ್ಯ ಮಂಜರಿ, ರಾಮಚಾರಿತ್ರ್ಯ ಮಂಜರಿ, ಇವುಗಳನ್ನೆಲ್ಲ ಪಾರಾಯಣ ಮಾಡದೆ ನಂದು ಅದ್ರ ಜೊತೆಗೆ ಆ ಫೋಟೋ ಇಟ್ಟು ಪೂಜೆ ಮಾಡೋದು, ಬೃಂದಾವನ ಬರೆದು ರಂಗೋಲಿಲಿ ಬರೆದು ಪೂಜೆ ಮಾಡೋದು, ಅದ್ರ ಜೊತೆಗೆ ಇದು ಒಂಥರ ದಿನಚರಿ ಶುರು ಆಗಿತ್ತು. ಇಷ್ಟೊತ್ತಿಗಾಗಲೇ ನನ್ನ ಜೀವನದಲ್ಲಿ ಸುಮಾರು ಒಳ್ಳೆಯ ರೀತಿಯ ಧನಾತ್ಮಕ ಬದಲಾವಣೆ ಶುರುವಾಗಿತ್ತು. ಮುಂದೆ ಅದೇ ರೀತಿ ನಡೀತಾ ಇತ್ತು. ಒಂದಿನ WhatsApp ಮೆಸೇಜಲ್ಲಿ ನೋಡಿದೆ, ರಾಯರ ನಾಮಲೇಖನ ಅನ್ನೋದು ಬರಿಬೇಕು ಅಂತ ಒಂದು ಮೆಸೇಜ್ ನೋಡಿದೆ. ರಾಯರ ನಾಮಲೇಖನ ಬರೆಯೋದು ಅಂತ ಆದರೆ, ಓ ಇದು ಒಂದು ಸಾಧನ, ರಾಯರ ಹತ್ರ ಹೋಗೋಕ್ಕೆ ನಮಗೆ ಇದು ಒಂದು ಸಾಧನ ಅಂತ ನಾನೇನು ಮಾಡಿದೆ, ಆಯಿತು ಶುರು ಮಾಡೋಣ ಅಂತ. ನನಗೆ ಭಯ, ನನಗೆ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ, ನನಗೆ ಶುರು ಮಾಡೋಣ ಅಂತ 25,000 ಅಷ್ಟು ಬರೆದು ಬಿಡೋಣ, ಅಲ್ಲಿವರೆಗೂ ಸೇವೆ ಮಾಡೋಣ ಅಂತ ಶುರು ಮಾಡಿದ್ವಿ. ಅದು ಕ್ರಮೇಣ ಹೇಗಾಯಿತು ಅಂದರೆ, ಒಂದು 25,000ಕ್ಕೆ ಅಂದ್ಕೊಂಡಿದ್ದು ನಾವು, ಕ್ರಮೇಣ ಅದನ್ನು ರಾಯರೇ ಮಾಡಿಸಿದ್ದು, ಅದನ್ನು 1 ಲಕ್ಷದವರೆಗೂ ಅವರು ಆ ಸೇವೆನ ಪೂರ್ತಿ ಮಾಡಿಸಿದ್ರು. ಅದು ಇದೆಲ್ಲ ನಡೆದಿದ್ದು ರಾಯರಿಂದನೇ. ನಮ್ಮಲ್ಲಿ ಜ್ಞಾನ, ಭಕ್ತಿ, ವೈರಾಗ್ಯ ಕೊಟ್ಟು ಅವರೇ ಇದನ್ನೆಲ್ಲ ನಿಂತು ಪ್ರಾಣದೇವರ ಅನುಗ್ರಹದಿಂದ ಇದನ್ನೆಲ್ಲ ಮಾಡ್ತಾರೆ. ಆಮೇಲೆ ಈ ಥರ ಶುರುವಾಗಿ 1 ಲಕ್ಷದವರೆಗೂ ಆಯಿತು. ಈ ನಡುವೆ ನನ್ನಲ್ಲಿ ಏನೇನೇನು ಚೇಂಜಸ್ ಆಯಿತು, ನನ್ನ ಕುಟುಂಬದಲ್ಲಿಯೂ ಚೇಂಜ್ ಆಯಿತು, ನನ್ನ ಮಾನಸಿಕವಾಗಿ ಚೇಂಜ್ ಆದೆ, ನನ್ನ ಜೀವನದಲ್ಲಿ ಬದಲಾವಣೆ ಆಯಿತು ಅಂತ ಹೇಳಿದ್ನಲ್ಲ. ತುಂಬ ಗೊಂದಲಗಳಿತ್ತು ಜೀವನದಲ್ಲಿ. ಅದು ಏಕತಾನತೆ ಅಂತ ಹೇಳ್ತಾರಲ್ಲ, ಆ ಥರ ಕೂಡಿದ ಮನಸ್ಸು ಕ್ರಮೇಣ ಏಕಾಂತದವರೆಗೂ ಏಕಾಂತ ತಗೊಂಡು ಹೋಗಿ ಅದು ಧ್ಯಾನದ ಮುಖಾಂತರ ನನಗೆ ರಾಯರ ಹತ್ರ ಹೋಗೋಕ್ಕೆ ಸಾಧ್ಯ ಆಯಿತು. ಇವೆಲ್ಲ ಗ್ರಂಥಗಳು ಓದ್ತಾ ಇದ್ದೆ, ರಾಯರದು ಅವ್ರು ಬರೆದಿರೋದು ಎಲ್ಲ ಬರೆದಿರೋದು ಕೃತಿಗಳನ್ನೆಲ್ಲ ಓದ್ತಾ ಇದ್ನಲ್ಲ. ಕ್ರಮೇಣ ಏನಾಯಿತು, ರಾಯರು ಇಲ್ಲೇ ಎಲ್ಲೋ ಇದ್ದಾರೆ, ನಮ್ಮ ಹತ್ರ ಎಲ್ಲೋ ಇದ್ದಾರೆ, ಇದ್ದು ನಮ್ಮನ್ನ ನೋಡ್ತಿದ್ದಾರೆ, ನಮ್ಮನ್ನ ಆಶೀರ್ವಾದ ಮಾಡ್ತಿದ್ದಾರೆ ಅನ್ನೋ ಅನುಭವದ ಜೊತೆಗೆ ನನಗೇನು ಒಂದು ದಿವ್ಯವಾಗಿರುವ ಭವ್ಯವಾಗಿರುವ ದೈವಿಕ ಅನುಭವ ನನಗೆ ಆವಾಗ ಶುರುವಾಯಿತು. ನಾನು ರಾಯರ ಹತ್ರನೇ ಇದ್ದೀನಿ, ರಾಯರು ನನ್ನ ಹತ್ರನೇ ಇದ್ದಾರೆ, ನನ್ನ ಸುತ್ತಮುತ್ತ ಇಲ್ಲೆಲ್ಲ ನಾನು ಒಂದು ರಕ್ಷಾ ಕವಚದಲ್ಲಿ ಇದ್ದೀನಿ. ನಾನು, ನನ್ನ ಕುಟುಂಬ, ನನ್ನ ಮಕ್ಕಳು ಎಲ್ಲ ಒಂದು ರಕ್ಷಾ ಕವಚದಲ್ಲಿ ಇದ್ದೀನಿ ಅನ್ನೋ ಅನುಭವ ನನಗೆ ಶುರು ಆಯಿತು. ಅದು ಆಗಿದ್ದು ಕೂಡ ನಿಜಾನೇ. ಅದು ಎಷ್ಟೋ ಸಂದರ್ಭಗಳಲ್ಲಿ ನನ್ನ ಜೀವನದಲ್ಲಿ ಈ ರಾಯರ ನಾಮಲೇಖನ ಮಾಡಿದಾಗಿನಿಂದ ಮಾಡ್ತಾ ಇದ್ನಲ್ಲ, ಆವಾಗ ನನ್ನ ಜೀವನದಿಂದ ಋಣಾತ್ಮಕ ವಿಷಯಗಳು ದೂರ ಆಯಿತು, ಋಣಾತ್ಮಕ ವ್ಯಕ್ತಿಗಳು ದೂರ ಆಯಿದ್ರು, ಋಣಾತ್ಮಕ ಬಂಧು ಬಾಂಧವರು ದೂರ ಆದರು, ಋಣಾತ್ಮಕವಾಗಿ ಟೀಕೆಗಳನ್ನ ಮಾಡೋರು, ಇದು ಬಂಧು ಬಾಂಧವರೆಲ್ಲ ಅವ್ರದ್ದು ಬಿಟ್ಟು ಹೋಯಿತು. ಆ ಋಣಾತ್ಮಕವಾಗಿರೋ ವ್ಯವಹಾರನೂ ದೂರ ಹೋಯಿತು. ಮನಸ್ಸಿನಲ್ಲಿ ಮನೆಯಲ್ಲಿ ಏನೋ ಒಂಥರ ಧನಾತ್ಮಕ ಬದಲಾವಣೆ ಶುರುವಾಯಿತು. ಇಷ್ಟೆಲ್ಲ ಆಯ್ತಲ್ಲ, ಇದೇನು ಸುಮ್ಮನೆ ಆಗಲಿಲ್ಲ. ನನ್ನ ಮನಸ್ಸಿನಲ್ಲಿ ಮನೆಯಲ್ಲಿ ತುಂಬ ಹೋರಾಟಗಳು ನಡೀತಾನೆ ಇತ್ತು. ಯಾಕಂದರೆ ಸಂಸಾರದಲ್ಲಿ ಇದ್ದುಕೊಂಡು ಕೆಲವನ್ನ ಮಾಡೋಕ್ಕೆ ನಿಮಗೆ ಗೊತ್ತು, ಹೆಣ್ಣು ಮಕ್ಕಳಿಗೆ ಒಂಥರ ಒಂದು ಕಟ್ಟುಪಾಡು ಇರುತ್ತೆ, ಒಂದು ಹೆಣ್ಣಿಗೆ ಒಂಥರ ಕಟ್ಟುಪಾಡು ಇರುತ್ತೆ. ಆ ಥರ ಪರಿಸ್ಥಿತಿ ನನಗೂ ಬಂತು. ರಾಯರು ನನ್ನ ಕೈ ಬಿಡಲಿಲ್ಲ. ನಾನು ಏನು ಮಾಡಿದೆ, ಆಯ್ಕೆ ಅಂತ ಬಂದಾಗ ನಾನು ಕೂಡ ಗುರುರಾಜರನ್ನೇ ಆಯ್ಕೆ ಮಾಡಿಕೊಂಡೆ. ಹಾಗಾಗಿ ಅವರು ನನ್ನ ಕೈ ಬಿಡಲಿಲ್ಲ. ಸ್ನೇಹಿತರೆ, ಇದಲ್ಲದೆ ನಾನು ಶ್ರೀ ಪುತ್ತಿಗೆ ಚತುರ್ಥ ಪರ್ಯಾಯದ ಪವಿತ್ರ ಯೋಜನೆ ಕೋಟಿ ಗೀತಾ ಲೇಖನ ಯಜ್ಞದಲ್ಲೂ ಭಾಗವಹಿಸಿ ಗುರುಗಳ ಮತ್ತು ಶ್ರೀಕೃಷ್ಣನ ಅನುಗ್ರಹಕ್ಕೆ ಪಾತ್ರಳಾಗೋ ಅವಕಾಶ ಇದೇ ನಾಮಲೇಖನ ಸಮಯದಲ್ಲಿ ಸಿಕ್ತು ನನಗೆ. ಆಯಿತಾ. ಇದರ ಜೊತೆಗೆ ನಾನು ಕೇಶವನಾಮ ಲೇಖನ ಯಜ್ಞವನ್ನು ಇದೇ ಸಂದರ್ಭದಲ್ಲಿ ತಗೊಂಡಿದ್ದೀನಿ. ಇದೆಲ್ಲ ನಾವು ಮಾಡಿಲ್ಲ, ಇದೆಲ್ಲ ನಮ್ಮಿಂದ ಸಾಧ್ಯನೇ ಇಲ್ಲ ಅನ್ನಂಥ ಒಂದು ಸಾಮಾನ್ಯ ಮಹಿಳೆಯಿಂದ ಇದು ಸಾಧ್ಯನೇ ಇಲ್ಲ. ಇದೆಲ್ಲ ಆ ಭಗವಂತನೇ ನಮ್ಮಿಂದ ಈ ಸೇವೆ ಮಾಡಿಸಿರೋದು ಅಂತೂ ಅಕ್ಷರಶಃ ಖಂಡಿತ ಸತ್ಯ. ಇದು ಸತ್ಯ ಸತ್ಯ. ಇದು ನಾನು ಬಹುಶಃ ನಾಮಲೇಖನ ಯಜ್ಞದ ದೀಕ್ಷೆ ತಗೊಳ್ಳದೇ ಇದ್ದರೆ ರಾಯರ ಅನುಭವ, ರಾಯರ ಅನುಭೂತಿ, ಅವರ ಕಾರುಣ್ಯ, ಅವರ ಆಶೀರ್ವಾದ, ಇದೆಲ್ಲದರಿಂದ ನಾನು ವಂಚಿತಳಾಗ್ತಾ ಇದ್ದೆ. ಜೀವನದಲ್ಲಿ ಒಮ್ಮೆ ಆದರೂ ರಾಯರ ನಾಮಲೇಖನ ಮಾಡಿ, ಆಗ ನಿಮಗೂ ಕೂಡ ಖಂಡಿತ ನಿಮಗೂ ನನಗೇನೇನಾಗಿದೆಯಲ್ಲ ಅನುಭವ ಅದು ನಿಮಗೂ ಆಗುತ್ತೆ. ರಾಯರೇ ಸ್ವತಃ ಇದ್ದು ನಿಮ್ಮ ರಕ್ಷಣೆ ಮಾಡ್ತಾರೆ, ನಿಮ್ಮ ರಕ್ಷಣೆ ಮಾಡ್ತಾರೆ, ನಿಮ್ಮ ಕುಟುಂಬದವ್ರ ರಕ್ಷಣೆ ಮಾಡ್ತಾರೆ. ಅದು ನಾವು ಮಾತಿನಿಂದ ಹೇಳೋದು, ಅದಕ್ಕೆ ನನಗೆ ಮಾತಲ್ಲಿ ಹೇಗೆ ಹೇಳೋದು ಅಂತ ಸ್ವಲ್ಪ ನಾನು ನೋಟ್ ಮಾಡ್ಕೊಂಡಿದ್ದು ಅದನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಇದೆಲ್ಲ ನಮ್ಮ ಅನುಭವ ಒಳಗಡೆಯಿಂದ ಆಗಿರುತ್ತೆ ಇದು, ಅದು ಅನುಭವ. ಈಗ ನಮಗೂ ದೇವ್ರಿಗೂ ಇರೋ ಕನೆಕ್ಷನ್ ಯಾವ ಥರ ಅಂದರೆ ಪದಗಳಲ್ಲಿ ಇರಲ್ಲ ಅದು, ಅದು ನಮ್ಗೆ ಅನುಭವ ಆಗಬೇಕು. ಆ ಅನುಭವ ಆಗಬೇಕಂದ್ರೆ ಖಂಡಿತ ಸ್ನೇಹಿತರೆ ನೀವು ಕೂಡ ರಾಯರ ನಾಮಲೇಖನ ಯಜ್ಞವಾದ ದೀಕ್ಷೆ ತಗೊಳ್ಳಿ, ನೀವು ಮಾಡಿ. ರಾಯರು ನಮಗೂ ಯಾವ ರೀತಿ ಅನುಗ್ರಹ ಮಾಡಿದ್ದಾರೆ ನಿಮಗೂ ಆ ರೀತಿ ಅನುಗ್ರಹ ಮಾಡಿ ಆಶೀರ್ವಾದ ಮಾಡಲಿ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಭಾರತಿಯವರಿಗೆ ಶ್ರೀ ರಾಘವೇಂದ್ರ ಮಂತ್ರಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರು ಗುರುರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಈಗಾಗಲೇ ಹೇಳಿದಂತೆ ಯಾರಿಗೂ ಕೂಡ ಇಷ್ಟು ತೀಕ್ಷ್ಣವಾಗಿ ಸೇವೆಯನ್ನು ರಾಯರು ಮಾಡಿಸಲ್ಲ, ಮಾಡಿಸ್ತಿದ್ದಾರೆ. ಅಷ್ಟು ತೀಕ್ಷ್ಣವಾಗಿ ಅವರು ಸೇವೆಯನ್ನು ಮಾಡ್ತಿದ್ದಾರೆ ಅಂದರೆ ಅವರಿಗೆ ಫಲ ಸಿಗೋದು ಕೂಡ ಅಷ್ಟೇ ನಿಶ್ಚಯ. ನಾವು ಸುಮ್ಮನೆ ಏನೋ ಮಾಡ್ಕೊಂಡು ಕೂತ್ರೆ, ಏನೋ ಒಂದು ಬರೆದುಕೊಂಡು ಕೂತು ದೊಡ್ಡ ಫಲ ಸಿಗಲಿ ಅಂತಂದರೆ ಅದು ಹೇಗೆ ಸಾಧ್ಯ? ನಮ್ಮ ಮಾತು, ಮನಸ್ಸು, ಶರೀರ, ದೇಹ, ಆತ್ಮ ಎಲ್ಲವೂ ಕೂಡ ಏಕ ವಿಷಯದಲ್ಲಿ ತಲ್ಲೀನವಾಗಿರಬೇಕು. ಅತ್ಯಂತ ಭಕ್ತಿ ಭಾವುಕತನದಿಂದ ನಾಮಲೇಖನ ಯಜ್ಞದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು. ಆಗ ಮಾತ್ರ ಅದು ಪರಿಪೂರ್ಣತೆಯನ್ನು ತಂದುಕೊಡುತ್ತೆ ಎಂಬುದಾಗಿ ಹೇಳ್ತಾ, ನೀವು ಹೀಗೇ ನಾಮಲೇಖನವನ್ನು ಮಾಡಿ, ಈಗಾಗಲೇ ನೀವು ನಾಮಲೇಖನ ಪುಸ್ತಕಗಳನ್ನು ತರಿಸಿಕೊಂಡಿದ್ದರೆ ಬಿಡದೆ ಅದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಮತ್ತು ಯಾರು ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಂಡಿಲ್ವೋ ಅವರು ಕೂಡ ಇದಕ್ಕೇನು ಹೆಚ್ಚಿನ ಬೆಲೆ ಇಲ್ಲ. ಮತ್ತು ನಾವು ನಿಮಗೆ ಪ್ರಶಸ್ತಿ ಪತ್ರವನ್ನು ಕೂಡ ನೀಡ್ತಾ ಇದ್ದೀವಿ. ನಿಮ್ಮ ಹೆಸರನ್ನು ಕೂಡ ಅಜರಾಮರವಾಗಿ ಉಳಿಯುವಂತೆ ನಾವು ಪ್ರಯತ್ನವನ್ನು ಪಡ್ತೀವಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರವು ಅದಕ್ಕಾಗಿ ನಿರ್ಮಾಣ ಆಗ್ತಾ ಇದೆ. ನೀವು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೂ ಕೂಡ ನಿಮ್ಮ ಯಥಾಶಕ್ತಿ ಸೇವೆಯನ್ನು ಸಲ್ಲಿಸಿ ಹಾಗೂ ರಾಯರ ನಾಮಲೇಖನದಲ್ಲಿ ಪಾಲ್ಗೊಂಡು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ ಎಂಬುದಾಗಿ ಹೇಳ್ತಾ, ನಾಮಲೇಖನ ಪುಸ್ತಕಗಳಿಗಾಗಿ ಹಾಗೂ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಸೇವೆಗಾಗಿ 8861983526 ಎಂಬ ನಂಬರಿಗೆ ಸಂಪರ್ಕಿಸಿ. ಯತ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.